ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಕೊನೆಗೂ ಬಿಗ್ ಬಾಸ್ season ಹನ್ನೊಂದು ಮುಗ್ದೇ ಬಿಡ್ತು. ನಮ್ಮ ಜನಕ್ಕೆ ಇವಾಗ ನೆಮ್ಮದಿ ಆಯ್ತು. ಯಾಕೆ ಅಂತೀರಾ? ಐವತ್ತು ಲಕ್ಷ ಯಾರು ತಗೊಂಡು ಹೋಗ್ತಾನೆ ಅನ್ನೋದು ಟೆನ್ಷನ್ ಇತ್ತು. ಹಾಗಂತ ಬಿಗ್ ಬಾಸ್ ಅನ್ನೋದು ಈ ಜಮಾನಕ್ಕೆ ಮುಗಿಯೋದಿಲ್ಲ, ಈ ಬೇಸಿಗೆಯಲ್ಲಿ ಮತ್ತೆ ಶುರುವಾಗುತ್ತೆ. ಮೊದಲೆಲ್ಲ ವರ್ಷಕ್ಕೆ ಒಂದೇ ಸಾರಿ ಪ್ರಸಾರ ಆಗ್ತಿತ್ತು, ಈಗ ವರ್ಷಕ್ಕೆ ಎರಡು ಸಾರಿ ನಡೆಸ್ತಾರೆ. ಯಾಕೆ ಗೊತ್ತಾ? ನೋಡೋರ್ ಸಂಖ್ಯೆನೂ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಈ ಬಿಗ್ ಬಾಸ್ ಅನ್ನ ಯಾವಾಗ ಬೇಕಾದ್ರೂ ನಮ್ ಜನ ನೋಡ್ತಾರೆ. ಅದಕ್ಕೆ ಯಾವ ಪ್ರೋಗ್ರಾಮ್ ಇಲ್ದಲೇ ಇರೋ ಟೈಮ್ನಲ್ಲೂ ಹಳೆ ಎಪಿಸೋಡ್ಗಳನ್ನ ಮತ್ತೆ ಮತ್ತೆ ಪ್ರಸಾರ ಮಾಡ್ತಾರೆ. ಕೋಟಿ ಕೋಟಿ ಟಿ ಆರ್ ಪಿ ತಗೊಳ್ಳೋ ಈ ಪ್ರೋಗ್ರಾಮ್ಗೆ ಐವತ್ತು ಲಕ್ಷ ಪ್ರೈಸ್ ಕೊಡೋದು ಏನ್ ಕಷ್ಟನಾ? ಖಂಡಿತ ಇಲ್ಲ. ನಮ್ಮ ಜನಕ್ಕೆ ಇನ್ನು ಬಿಗ್ ಬಾಸ್ ಮೇಲೆ ಇರೋ ಕನ್ಫ್ಯೂಸ್ ಏನು ಗೊತ್ತಾ? ಬಿಗ್ ಬಾಸ್ ನಲ್ಲಿ ಗೆಲ್ಬೇಕು ಅಂದ್ರೆ ಒಳ್ಳೆ ವ್ಯಕ್ತಿತ್ವ ಇರ್ಬೇಕಾ, ಇಲ್ಲ ಚೆನ್ನಾಗಿ ಆಟ ಆಡ್ಬೇಕಾ, ಇಲ್ಲ ನಾಟಕ ಮಾಡ್ಬೇಕಾ, ಅಥವಾ ವೀಕ್ಷಕರು ಕೊಡೋ ಓಟಿಂದ ಡಿಸೈಡ್ ಆಗುತ್ತಾ, ಇಲ್ಲ ಅವನು ಕಷ್ಟದಲ್ಲಿದ್ದಾನೆ ಬಡವ ಅನ್ನೋ ಕರುಣೆ ವರ್ಕ್ ಆಗುತ್ತಾ ಅನ್ನೋದು. ಈ ಬಿಗ್ ಬಾಸ್ ನಲ್ಲಿ ಐವತ್ತು ಲಕ್ಷನ ಪ್ರೈಸ್ ಅಂತ ಕೊಟ್ರು ಅಲ್ಲಿ ಗೆದ್ದೋನಿಗೆ ಸಿಗೋದು ಕೇವಲ ಮೂವತ್ತೈದು ಲಕ್ಷ. ಇನ್ನ ಹದಿನೈದು ಲಕ್ಷವನ್ನ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಮೇಕೆಗೆ ಸಿಕ್ಕಿದ್ನ ಕೋತಿ ಕಿತ್ಕೊಂತು ಅನ್ನೋ ಹಾಗೆ ಈ ಸರ್ಕಾರಗಳ ಕೈವಾಡ. ಟಿವಿ ಶೋಗಳು, ಲಾಟರಿ, ಗೇಮ್ ನಲ್ಲಿ ಗೆದ್ದ ಪ್ರೈಸ್ಗಳ ಮೊತ್ತದ ಮೇಲೆ ಸರ್ಕಾರ ಶೇಕಡ ಮೂವತ್ತು ಪರ್ಸೆಂಟ್ ತೆರಿಗೆಯನ್ನ ಹಾಕುತ್ತೆ. ಓ, ಹೊಡೆದ್ನಲ್ಲ ಐವತ್ತು ಲಕ್ಷನ ಅನ್ಕೊಂಡು ನಾವೆಲ್ಲ ಟಿವಿ ಮುಂದೆ ಕೂತಿರ್ತೀವಿ. ಆದ್ರೆ ಈ reality ಶೋಗಳು ಎಲ್ಲ ರಿಯಾಲಿಟಿಲೇ ಇರೋದಿಲ್ಲ. ಕೆಲವನ್ನ ಕಟ್ ಮಾಡಿ ಎಡಿಟ್ ಮಾಡಲಾಗುತ್ತೆ, ಕೆಲವನ್ನ ಮೊದಲೇ ಪ್ಲಾನ್ ಮಾಡಿ ನಡೆಸಲಾಗುತ್ತೆ. ಇಲ್ಲಿ ಬರೀ ಸೆಲೆಬ್ರಿಟಿಗಳನ್ನೇ ಯಾಕೆ ಆಯ್ಕೆ ಮಾಡ್ಕೋತಾರೆ ಗೊತ್ತಾ? ಭಾಗವಹಿಸೋ ಸ್ಪರ್ಧೆ ಎಲ್ಲ ವೀಕ್ಷಕರಿಗೂ ಗೊತ್ತಿದ್ರೆ ಕುತೂಹಲ ಅನ್ನೋದು ಕೆರಳುತ್ತೆ ಅಂತ. ಹಾಗೆ ಸಿನಿಮಾದ ಹೀರೋಗಳು ಯಾವುದೇ ಕಾರಣಕ್ಕೂ ಈ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದಿಲ್ಲ. ಯಾಕಂದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಿರ್ಮಾಪಕರು ಇದಕ್ಕೆ ನಿರ್ಬಂಧವನ್ನ ಹಾಕಿದ್ದಾರೆ. ಯಾಕಂದ್ರೆ ಸಿನಿಮಾದ ಮೇಲೆ, ಪ್ರದರ್ಶನದ ಜನಪ್ರಿಯತೆ ಮೇಲೆ ಹೆಚ್ಚಾಗಿ ಪರಿಣಾಮ ಆಗುತ್ತೆ ಅನ್ನೋ ದೃಷ್ಟಿಯಿಂದ. ಬಿಗ್ ಬಾಸ್ ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಹಿಂದಿ, ತಮಿಳು, ತೆಲುಗು, ಮಲಯಾಳಂ, ಮರಾಠಿ ಮತ್ತೆ ಬೆಂಗಾಲಿ ಭಾಷೆಗಳಲ್ಲೂ ಕೂಡ ಇದೇ ರೀತಿ ಪ್ರಸಾರ ಆಗುತ್ತೆ. ಮೊದಲು ಹಿಂದಿಯಲ್ಲಿ ಶುರುವಾದ ಬಿಗ್ ಬಾಸ್ ಶೋ ಆಮೇಲೆ ಎಲ್ಲ ಭಾಷೆಗಳಿಗೂ ಕೂಡ ಹರಡಿಕೊಂತು. ಬಿಗ್ ಬಾಸ್ ಮನೆಯನ್ನ ಇಟ್ಟಿಗೆ ಸಿಮೆಂಟ್ ನಿಂದ ಕಟ್ಟಿಲ್ಲ, ಅದನ್ನ ಒಂದು ದೊಡ್ಡ ಶೆಡ್ ಒಳಗೆ ಸೆಟ್ ಹಾಕಿರೋದು, ಹಾಗೆ ಶೂಟಿಂಗ್ ಗೆ ತಕ್ಕಂತೆ ಪ್ಲೈವುಡ್ ನಲ್ಲಿ ರೆಡಿ ಮಾಡಿರೋದು. ಇನ್ನ ಈ ಸೀಸನ್ ನ ವಿನ್ನರ್ ಆಗಿರೋ ಹನುಮಂತು ಜವಾರಿ ಹಾಡುಗಳ ಗಾಯಕ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ನಲ್ಲಿ ಮುಖ್ಯವಾಗಿ ನಡೆಯೋದು ಯಾರು ಎಷ್ಟು ವೋಟ್ ಪಡೆದುಕೊಂಡಿದ್ದಾರೆ ಅನ್ನೋದು. ಐದು ಕೋಟಿ ಇಪ್ಪತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ವೋಟ್ಗಳನ್ನ ಹನುಮಂತು ಪಡೆದುಕೊಂಡಿದ್ರು. ಅದರ ಜೊತೆಗೆ ಇನ್ನಿತರೆ ಗಿಫ್ಟ್ ಗಳನ್ನ ಕೂಡ ತನ್ನದಾಗಿಸಿಕೊಂಡಿದ್ರು. ಆದರೆ ಕೊನೆಯದಾಗಿ ಅವನಿಗೆ ಏನೆಲ್ಲ ಕೈ ಸೇರಿದ್ವು, ಏನೆಲ್ಲ ಟ್ಯಾಕ್ಸ್ ನ ರೂಪವಾಗಿ ಇವರೇ ಮಡಿಕೊಂಡ್ರು ಅನ್ನೋದು ಬಿಗ್ ಬಾಸ್ ನೋಡೋರಿಗೆ ಗೊತ್ತಾಗೋದೇ ಇಲ್ಲ. ಆದ್ರೆ ಹನುಮಂತ ನಾವು ಕಾಣೋ ಹಾಗೆ ಮುಗ್ಧನ ಇಲ್ಲ ಕಿಲಾಡಿನ ಅನ್ನೋದೇ ಎಲ್ಲರಿಗೂ ಬಂದಿರೋ ಡೌಟು. ಐವತ್ತು ಲಕ್ಷ ಪ್ರೈಸ್ ಮೇಲೆ ಇಷ್ಟು ಟ್ಯಾಕ್ಸ್ ಇದೆ, ಇಷ್ಟು ಗೆದ್ದವರ ಕೈ ಸೇರುತ್ತೆ ಅಂತ ಹೇಳಲ್ಲ ಯಾಕೆ? ಬಿಗ್ ಬಾಸ್ ನ ಘನತೆ ಏನಾದ್ರೂ ಕಡಿಮೆ ಆಗುತ್ತಾ? ಸುಮ್ಮನೆ ಯಾಕೆ ಜನಗಳನ್ನ ಮರಳು ಮಾಡ್ತೀರಾ? reality ಶೋಗಳಲ್ಲಿ ಎಲ್ಲ ರಿಯಲ್ ಆಗಿ ಇರ್ಬೇಕಲ್ವಾ? ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.